ನೀರ್ನ ಕಣ್ಣ ಒಂದೊಟ್ಟೆ ತೂಯಿನ ಮತ್ತೆ ಬೇತೆ ರೀತಿಯ ಘಟನೆ ಲಿಪ್ಪು ಸಮಸ್ಯೆ ಲಿಪ್ಪು ಆ ಸಮಸ್ಯೆಯನ್ನು ಮಾತ ಸರಿಮಂತು ಕೊರ್ನಿ ಅಪ್ಪೆ ಮಂತ್ರದೇವತೆ ಎಂದು ಪುದರ ಇತ್ತಿನಂಚಿನ ಅಪ್ಪೆ. ಆ ಅಪ್ಪೆ ಓ ರೀತಿಯ ಸಮಸ್ಯೆಯನ್ನು ನಿವಾರಣೆ ಮಂತಿರು ಒಂಜಿ ಎಡ್ಡೆ ರೀತಿಯ ಬತ್ತಿನಕ್ಲೆ ಮಾತ್ರ ರೀತಿಯ ಭಕ್ತರಿಗೆ ಅಭಯ ಕೊರ್ತಿನ ಅಂಚಿನ ಒಂಜಿ ಕೆಲವು ಉದಾಹರಣೆ ಮನ್ಪಿನ.
ತುಯ್ಯರೆ ಪೋಪುಂಡ ಎಂಕಲ್ ಮುಸ್ ಮೂಲು ಈ ಜಾಗೆ ಮನಡಿ ಇತ್ತನಕಲ್ ಪಂಡ ಇತ್ತೆ ನೀರೇ ಪಂಡ ಮುಲ್ಪನೆ ಎಂಕಲ್ನ ಪರತ್ ಇಲ್ಲಿ ಇತ್ತನೆ ಅಂದ್ ಆ ಕಾಲಡ್ ಎಂಕಲ್ ಮಸ್ತ್ ಬಡಪತ್ತಡ್ ಇತ್ತನಕಲ್. ಇನಿ ಪಂಡ ಶ್ರೀಮಂತಿಗೆ ಉಲ್ಲ ಪನ್ಪುನ ಆಡಂಬರದ ಪಾತೆರತ್ತು ಆಂಡ ಎಂಕ್ಲೇನು ಎಂಕ್ಲ ಅಪ್ಪೆನ ಎಂಚ ನಮ್ಮೊಂದು ಪೋತ ಅಂಚೆನೆ ಎಂಕ್ಲೇನ್ ನಾಲು ಉದ್ಧಾರ ಮಂತೊಂದು ಪೋತಲ್ ಐತೊಟ್ಟಿಗೆ ಎಂಕ್ಲ ಪ್ರಯತ್ನ ಅಲ್ಲ. ಅಂಚ ಪಂಡ ದೈವ ದೇವರು ಉಲ್ಲೇರು ಪಂಡ ನಮ್ಮ ಪ್ರಯತ್ನ ಮಲ್ಪಂದ ಇಲ್ಲಲ್ಲಿ ಜೆತ್ತಂಡ ವಾ ಬೇಲೆಲ್ಲ ಆಪುನವತ್ತು ಅಪ್ಪೆನ ದಯತೊಟ್ಟಿಗೆ ದೇವರನ ಅನುಗ್ರಹದೊಟ್ಟಿಗೆ ಎಂಕ್ಲ ಗ್ರಾಮದ ಜುಮಾದಿ ಬಂಟನ ಅನುಗ್ರಹದೊಟ್ಟಿಗೆ ಎಂಕ್ಲು ಯಾನಾವಡು ಅನ್ಯಾವಡು ಮಲ್ತನಂಚಿನ ಉದ್ಯೋಗಡಾವಡು ಪ್ರತಿಯೊಂಜೆಟ್ಲ ಉತ್ತರೋತ್ತರ ಅಭಿವೃದ್ಧಿ ಆವಂದೇ ಪೋತ. ಅಂಚ ಆವಡುಂದಾಂಡ ಐಕ್ ದೈವ ದೇವರನ ಅನುಗ್ರಹ ಬೋಡು. ಬೊಕ್ಕೊಂಜಿ ಕೆಂಡ ಇಡೆ ಬತ್ತನಂಚಿನ ಭಕ್ತರೆಡ್ಲ ಅಂಚೆನೆ ಆಕಲು ಬನ್ನಾಗ ಸುಮಾರು ಅಚಾತುರ್ಯಲು ಪಂಡ ಕೆಲವು ಬಂಗಾರ ದಕ್ಕದು ಪೋಪುನಾವಡು ಅತ್ತಂಡ ಕಂಡದು ಪೋಪುನಾವಡು ಇಂಚಿನ ಕಾ ಕೆಲವು ವಿಷಯಗಳು ನಡತದನು. ಒಂಜಿ ಕೋಲದ ಟೈಮುಡು ಕಾಸು ರಾತ್ರಿದ ಪೊರ್ತುಗು ಕಾಸು ಇಜ್ಜಿ ಪಂಡದು ಅರ್ನ ಪರ್ಸಡಿತ್ತನ ಕಾಸು ಇಜ್ಜಿಂದಾಂಡು ಐಡ್ದು ಬೊಕ್ಕ ಅಪ್ಪೆಡ ಅವೇ ಪೊರ್ತುಗು ಸೇವೆ ಆವೊಂದಿತ್ತನ ಅಪ್ಪೆನ. ಅಪ್ಪೆಡ ದೂರು ಕೊರ್ನೆಕ್ ಪಂಡಲ್ ಈ ಪಿದರ್ದು ಜತ್ತು ಇಲ್ಲು ಜತ್ತು ಪೋಪುನ ಹಿಡ್ದು ನಿನ್ನ ಕಾಸೆತ್ತವನ ಬೇಲೆ ಎನ್ನ ಪಂಡಲಪ್ಪೆ. ಆ ಆ ಪೊಂಜೋಲ ಆವು ಪಂಡದು ಪಂಡ ಮಸ್ತ್ ಕಷ್ಟದ ಪೊಂಜೋವು. ಆ ಕುಟುಂಬದ ದೈವಗು ದಾದನ ಕೊರಿಯರ ಕನತನ ಕಾಸವು ಕುಟುಂಬದ ದೈವಗು ಅರ್ನ ಹಸ್ಬೆಂಡ್ ತೀರ್ದಿತ್ತೇರಿ ಆ ಟೈಮುಡು ಅರ್ನ ಕುಟುಂಬ ಕೊರಂತ ಕನತನ ಕಾಸನ್ನು
ಇರುವತ್ನಾಲ್ಕು ಸಾವಿರ ಅಂದ್
ಆ ಕಾಸನ್ನು ಕೊನದಿತ್ತೇರು ಕನತನೆವು ಮಿಸ್ ಆಂಡ್. ಅಂಚ ಆ ಪೊರ್ತುಗು ಅಪ್ಪೆಡ ದೂರು ಕೊರ್ನೆಗೆ ನೀರು ಪಿದರ್ ಜತ್ತು ಪೋಪುನ ಹಿಡ್ದು ಎತ್ತಾವ ಬಂಡಿರು. ಅವೇ ಮನದಾನಿ ಬೊಲ್ಪುಗೆ ಎಂಗ್ಲ ಯಾನ್ಲ ಅನ್ನೆಲ್ಲ ಪೂಜೆ ಅಪ್ಪನ ಪೂಜೆ ಕರಿತದು ಜಗಲ್ಡ್ ಕುಲ್ಲುದುಪ್ಪುನ ಪೊರ್ತುಗು ಕಾಣಿಕೆ ಡಬ್ಬಿದ ಪಿರೋಡೊಂಜಿ ಇಲ್ಲ ಕಟ್ಟು ತೋಜಿಂದ್ ಅನ್ನಾಗ. ಅಂಚ ಅನ್ನೆ ಪಂಡೆ ಉಲೈ ಅನ್ನ ನಮ್ಮ ಚಾಕಿರಿ ದಕ್ಲಿತ್ತಾರೆ ಅಕಲ್ಡ ಬಂಡಿರು ಅವು ದಾದ ಕಟ್ಟು ತೂಲ ಅಂದ್ ತೂಲ ಬಂದು ತೂಲ ಪನ್ಪುನ ಪೊರ್ತುಗುಲ ಆ ಪೊಂಜು ಉಲೈರ್ದು ಪಿದೆ ಜತ್ತು ಬತ್ತದ ಅಪ್ಪನ ಎದುರು ಉಂತು ನೆಕ್ಕಲ ಮಾತ ಸರಿಸಮವಾದಿತ್ತು. ಕಾಸು ತಿಕ್ಕಣು ಪನ್ಪುನ ಹಿಡ್ದಲ ಆ ಪೊರ್ತು ನೀ ಜಾಲ್ ಜತ್ತು ಪೋಪುನಂಚಿನ ಪೊರ್ತುಗು ನೀಕ್ ಎತ್ತಾವೆ ಪಂತಲ್ ಅವೇ ಪೊರ್ತುಗಾಲ ಎತ್ತಾಯಲತ ಪನ್ಪುನೊಂಜಿ ಆಲ್ ಪನ್ನ ಬಾತೆರ ನಡಪಾಯಲ್ ಪನ್ಪುನೊಂಜಿ ಖುಷಿ ಮಸ್ತ್ ಪಂಡ ಆಲು ಬ ಅವು ಎಂಕಲ್ಡ ಪಂತಿನತ್ತು ಭಕ್ತರು ಪತ್ತು ಜನ ಇಪ್ಪುನಂಚಿನ ಪೊರ್ತುಗು ಪಂತಿನಿ ಆ ಪತ್ತು ಜನ ಉಪ್ಪುನಂಚಿನ ಪೊರ್ತುಗೆ ಆ ಕಾಸನ್ನು ತಿಕ್ಕದು ಕೊರ್ತಲ್. ಬೊಕ್ಕ ಬೊಕ್ಕೊಂಜಿ ಟೈಮುಡು ಬಂಗಾರದ ವಿಷಯ ಅಂಚೆನೆ ಒಂಜಿ ಕೆಬಿತ ಒಂಜಿ ಪೊಂಜೋನ ಕೆಬಿತ ಮಸ್ತ್ ಮಲ್ಲ ಬಂಗಾರ ಇತ್ತುಂಡು ಅವು ಅವೇ ಜಾಗ ಮನ್ನಡು ಬೂರ್ದು ಪೋದಿತ್ತುಂಡು. ಐನ ಅಪ್ಪೆಡ ಅರಿಗೆ ಮಂತುಪ್ಪುನಗ ಅವು ಈ ಜಾಲ ಜಾಗ್ರತ ಪೋದಾತುಂಡು ನಿಕ್ ಎತ್ತದು ಕೊರ್ಪೆ ಅಂದ್ ಬಂದಿತ್ತಲ್ಲ. ಆಂಡ ಅವು ಒಂಜಿ ಪತ್ತು ಪದಿನೈದು ಇರುವ ದಿನ ಕರಿ ಬೊಕ್ಕ ಎಂಕಲ್ ಒಂಜಿ ಮಡಲ್ ಒಯ್ಪುನಗ ಆ ಮಡಲ್ದ ಇಡೇಟ್ ಆ ಬಂಗಾರ ಇತ್ತುಂಡು. ಮಡಲ್ದ ಇಡೆಟ್ ಆ ಮಡಲ್ ಬೊಕ್ಕ ದೀನವು ಆ ಟೈಮುಡು ಇಜ್ಜಾಂಡ್ ದಕ್ಕದ ಪೋಯಿನ ಟೈಮುಡು ಅಲ್ಪ ಇಜ್ಜಾಂಡ್ ಬೊಕ್ಕ ದೀನಾಗ ಎರ ಕನತ ಪಾಡ್ದು ಪೋದಿತ್ತೀರ ಆ ವಸ್ತಾಕಲ್ಡ ಇತ್ತುಂಡು ಐಕ್ ದಾದಾನ್ಲ ದೃಶ್ಯನ ದಾದ ಆದಿಪ್ಪು ಕನ್ನಟ ದಾದನ್ಲ ತೋಜಿದಿಪ್ಪು ಕನತ ದಕ್ಕದೇರು. ಅಂಚಿನ ಹಲವಾರು ಉದಾಹರಣೆಲು ಉಲ್ಲ. ದಾಯಕೆಂಡ ನಮ್ಮ ಇನ್ನು ಪಂಡ್ರೆ ಪೋಂಡ ಮಸ್ತ್ ಉಂಡು. ಕೆಲವು ಹುಷಾರಿಜ್ಜಂದನ ಕೆಲವು ರಾತ್ರಿ ಸರ್ಜರಿ ಆವಡು ಪಂತನ ಉಂದುವೇ ನಮ್ಮ ಪುತ್ತೂರುದ ಆದರ್ಶ ಹಾಸ್ಪಿಟಲ್ಡ್ ಪಂಡ ಡಾಕ್ಟರ್ ನಕಲ್ನ ಅಕ್ಲ್ನ ಒಂದು ಇಪ್ಪುಂಡು. ಒಂಜಿ ಪೊಂಜೋನ ಪ್ರೆಗ್ನೆಂಟ್ ಪೊಂಜೋನ ನಾಲಿ ಇಂಚ ಫುಲ್ ಟ್ವಿಸ್ಟ್ ಆದಿತ್ತುಂಡು. ಅಂಚ ನರತ ಪ್ರಾಬ್ಲಮ್ ಪನ್ಪುನೆಕ್ ಸರ್ಜರಿಗೆ ರೆಡಿ ಆದಿತ್ತಾರೆ. ಮನದಾನಿ ಬೊಲ್ಪುಗು ಸರ್ಜರಿಗೆ ರೆಡಿ ಆದಿತ್ತೇರು. ದಿಂಜವು ದೂರದ ಊರುದಕ್ಲತ್ತು ಪಾನೇರು ಶಂಬೂರು ಲೈಂದ ಅರ್ನ ಮಗಲ್ ಪುತ್ತೂರುಗು ಕೊರ್ತಿನಿ ಅರೇನು. ಪುತ್ತೂರುಗು ಆದರ್ಶ ಅಡ್ಮಿಟ್ ಮಲ್ತಿತ್ತೇರು. ಮನದಾನಿ ಕಾಂಡೆ ಸರ್ಜರಿಗೆ ರೆಡಿ ಮಂತಿತ್ತೇರು. ರಾತ್ರಿ ಒಂಜರೆ ರಡ್ಡು ಗಂಟೆ ರಾತ್ರಿ ಪೊರ್ತು ಯಾನ್ ಎಂಗ್ಲು ಮಿತ್ತೆಲ್ಲ ಇತ್ತ. ಅಪಗ ಬಾಕಲ್ ಬೊಟ್ಟುನ ಕೆಂಡು ಯಾನೆ ಬಾಕಲ್ ದೆತ್ತೆ. ದೆತ್ತದು ಅನಗ ರಡ್ಡು ಜನ ಉಲ್ಲೇರು, ರಡ್ಡು ಮೂಜಿ ಜನ ಉಲ್ಲೇರು ಅಕ್ಲ ಹಸ್ಬೆಂಡ್ ಬೊಕ್ಕ ಆರು ಅರ್ನ ಪೊಪ್ಪ. ದಾನಕ್ಕೆ ಎನ್ನಗ ಇಂಚೆ ಇಂಚೆ ಎನ್ನ ಬಾಲೆಗೆ ಇಂಚೆ ಇಂಚೆ ಆತನು ಹಾಸ್ಪಿಟಲ್ ಸರ್ಜರಿ ಮಲ್ಪೊಡು ಪಂಡೇರು, ಪ್ರೆಗ್ನೆಂಟ್ ಪೊಂಜು ಎಲ್ಲ ಸರ್ಜರಿ ಮಂತನ ದಾದ ಆಪುಂಡು ಗೊತ್ತಿಜ್ಜಿ. ಐಕೆ ಯಾನ್ ಡಾಕ್ಟರ್ ಒಂಜಿ ರಿಕ್ವೆಸ್ಟ್ ಮಲ್ತದು ಬತ್ತೀನಿ, ಇಂಕ ಎನ್ನ ಅನ್ನಡ ಪಾತೆರೊಡು ಆರ್ ಆವು ಪಂಡೇರು ನಿಕಲ್ ಸರ್ಜರಿ ಮನ್ಪುಲೆ ಅಂತ ಪಂದು ಬತ್ತೆ ಅನ್. ಸರಿ ಪಂಡದು ಅನ್ನೆ ಅಜ್ಜನ ಕಟ್ಟೆದಲ್ಪ ಎಲ್ಲಿಯ ಮಟ್ಟದ ಒಂಜಿ ಕಿರಿಯ ಮಲ್ತನೆ ಖಾಲಿ ಒಂಜಿ ದೃಷ್ಟಿ ದೆಪ್ಪುನಂಚಿನ ವ್ಯವಸ್ಥೆ ದಾದನ ಮಂತೇರು ಎಂಕ್ ಗೊತ್ತಿಜ ಐತ ಬಗ್ಗೆ ಆತು ನಮ್ಮ ಐತ ಬಗ್ಗೆ ತೆರಿಯೊಂದಿಜ. ಆ ವ್ಯವಸ್ಥೆಯನ್ನು ಮಂತೇರು. ಆ ಕೂಡಲೇ ಒಂಜಿ ಪತ್ತು ನಿಮಿಷದ ಕಾಲಾವಕಾಶ ಆ ಟ್ವಿಸ್ಟ್ ಆಯಿನ ನಾಲಿ ಸರ್ತಾತನ್ ಅಂಚೆನ ಮಿರಾಕಲ್ ಪೂರ ನಡತ್ತದುಂಡು. ಬೊಕ್ಕೊಂಜಿ ಹಾರ್ಟ್ ಪೇಷಂಟ್ನ ಅಂಚೆನ ಆತನ ಒಂಜಿ ಪೊನ್ನು ಪೊನ್ನ ಪೊನ್ನು ಅರ್ನ ಅಪ್ಪೆಗ್ ಹಾರ್ಟ್ ಪೇಷಂಟ್ಗೆ ಸರ್ಜರಿಗೆ ರೆಡಿ ಆದಿತ್ತುಂಡು. ಆ ಕಾಲಕ್ಕೆ ಅನ್ನಗೆ ಫೋನ್ ಮಂತ್ ಪನ್ನಗ ಒರ ಬತ್ತು ಪೋಲಮ್ಮ ಅಂದ್ ಅನ್ನೆ ಪಂಡೆ. ಅಂಚೆ ಇಡೆ ಬತ್ತದು ಮುಲು ಅರಿಕೆ ಮಲ್ತದ ಅನಗ ಬೊಕ್ಕ ಲಾಸ್ಟಿಗೆ ಅಡೆ ಪೋದು ಪಿರ ಕುಡ ಟೆಸ್ಟ್ ಮಲ್ಪನಾಗ ನಿಕ್ಲ ಸರ್ಜರಿ ಅವಶ್ಯಕತೆ ಇಜ್ಜಿ ಅವು ಪಂದ್ ಅಂಚಿನ ಒಂಜಿ ಟೆಸ್ಟ್ ಡೇ ದಾಲ ನಮ ಪನ್ಪದನತ್ತು ಟೆಸ್ಟ್ ಕುಡ ತೂನಾಗ ಕುಡೋರ ಟೆಸ್ಟ್ ಮಲ್ಪನಾಗ ಅಕ್ಲೆಗ್ ಅವು ಬೊರ್ಚಿ ಆಯ್ತು ಅವಶ್ಯಕತೆ ಇಜ್ಜಿ ಇಂದು ಅಕ್ಲ ಬಾಯಿಡೆ ಪನ್ಪದು ಆ ಸರ್ಜರಿಲ ಇಜ್ಜ ಅಂದಲೆಕ್ಕಂತನ ನಮ್ಮ ಮಾಯನ್ ಕಲೆ ಕಾರ್ಣಿಕ ನಾಲ್ ಅಪ್ಪೆ ಮಂತ್ರಮೂರ್ತಿ ತೊಜ್ಪದಲ್ ಇಂಚಿನ ಹಲವಾರು ಉಂಡು ಪಾತೆರ ಬಣ್ಣ ಮಸ್ತ್ ಉಂಡು.
ಖಂಡಿತವಾದ ಒಂಜತ್ತ ರಡ್ಡ ಅಥವಾ ಏತೋ ರೀತಿಯ ಕಲೆ ಕಾರ್ಣಿಕನ ತೋಯ್ಪಾನಂಚಿನ ಮಂತ್ರದೇವತೆ ಅವೇ ರೀತಿಯ ಈ ಒಂಜಿ ಗುಳಿಗ ಸಾನ್ನಿಧ್ಯ ಇಪ್ಪು, ಅವೇ ರೀತಿಯ ಕೊರಗಜ್ಜ ಸಾನ್ನಿಧ್ಯ ಇಪ್ಪು ಈ ಕ್ಷೇತ್ರಕ್ಕೆ ಬರ್ಪಿನಕ್ಲು.